ಗೈಸ್, ಈಗ ಬಂದಿದ್ದೀವಿ.
ಗೈಸ್, ನಮ್ಮಮ್ಮ ತಿಂತವ್ರೆ. ನಮಗೆ ಸೀಟ್ ಕೂಡ ಸಿಕ್ಕಲಿಲ್ಲ.
ಗೈಸ್, ಈಗ ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ಫುಲ್ ಹುಷಾರಿಲ್ಲ ನನಗೆ. ವಾಯ್ಸಲ್ಲೇ ಗೊತ್ತಾಗುತ್ತೆ ಎಲ್ಲರಿಗೂ, ಒಬ್ಬರಿಂದ ಒಬ್ಬರಿಗೆ ಹುಷಾರಿಲ್ಲ. ಪಾಸ್ಪೋರ್ಟ್ ಮಾಡಿಸ್ಕೊಂಬಂದಿದ್ದು ನೆಕ್ಸ್ಟ್ ಡೇಯಿಂದನೇ ನನಗೆ ಫುಲ್ ಹುಷಾರಿಲ್ಲ. ಇವತ್ತು ನಮ್ಮ ಚಿಕ್ಕಮ್ಮ ಮಗಂದು ಮೊಮ್ಮಗದು ಬರ್ತಡೇ, ಅಂದರೆ ನನ್ನ ತಮ್ಮನ ಮಗಂದು. ಸೊ ಹೋಗ್ತಾ ಇದ್ದೀವಿ ಎಲ್ಲರೂ, ನಾನು, ಹಸ್ಬೆಂಡ್, ಮಗಳು, ನಮ್ಮಮ್ಮ ಊರಿಂದ ಬಂದಿದ್ದರು, ಮಗ, ಎಲ್ಲರೂ ಹೋಗ್ತಾ ಇದ್ವಿ. ಸೊ ಈಗ ಅಲ್ಲಿಗೆ ಹೋಗಿ ನಮ್ಮ ಅಕ್ಕ ಅಲ್ಲಿಗೆ ಬರ್ತಾಳಂತೆ. ಇಲ್ಲಿಗೆ ಬಂದಿದ್ವಿ ಒಟ್ಟಿಗೆ ಹೋಗೋಣ ಅಂತ. ಇಲ್ಲ, ಅಲ್ಲಿಗೆ ಬರ್ತೀವಿ ಬನ್ನಿ ಅಂದು ಹೋಗ್ತಾ ಇದ್ವಿ. ಬರ್ತಾ ಬರ್ತೀವಿ ಮನೆಗೆ ಅಂದರು. ಗೊತ್ತಿಲ್ಲ ಬರ್ತಾರ ಹಂಗೆ ಹೋಗ್ತಾರ ಅಂತ. ನನ್ನ ಬ್ಲೌಸಸ್ ಬೇರೆ ಇಸ್ಕೊಬಂದಿದ್ದಾರೆ ಸ್ಟಿಚಿಂಗ್ ಕೊಟ್ಟಿದ್ದು. ಮಂಗಳವಾರ ಬೇರೆ ನಮ್ಮದು ಮನೆ ದೇವರ ಹಬ್ಬ ಇದೆ, ಹೋಗಬೇಕು ಊರಿಗೆ. ಅದಕ್ಕೆ ಬ್ಲೌಸು ತೊಗೊಬಾ ಅಂತ ಹೇಳಿದ್ದೆ, ತೊಗೊಂಬಂದಿದ್ದಾಳೆ. ಅದನ್ನು ಇಸ್ಕೊಂಡು ಹೇಗಿರುತ್ತೆ ಅಲ್ಲಿ ಇವತ್ತಿನ ದಿನ ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಗೈಸ್. ಗೈಸ್, ಈಗ ಬಂದಿದ್ದೀವಿ. ನಮ್ಮ ಅಕ್ಕನ ಮಗಳ ಔಟ್ಫಿಟ್ ನೋಡಿ ಹೆಂಗಿದೆ. ಅವಳು ಹಿಂಗೆ ರೆಡಿಯಾಗಿದ್ದಾಳೆ, ನಮ್ಮಮ್ಮ ಹಿಂಗೆ ರೆಡಿಯಾಗಿದ್ದಾರೆ, ಇವಳು ಹಿಂಗೆ ರೆಡಿಯಾಗಿದ್ದಾಳೆ. ನಾನು ತೋರ್ಸು, ನಾನು ಹೆಂಗೆ ರೆಡಿಯಾಗಿದ್ದೀನಿ. ನಾನು ಹಿಂಗೆ ರೆಡಿಯಾಗಿದ್ದೀನಿ, ನಮ್ಮ ಯಜಮಾನ್ರು ಹಿಂಗೆ ರೆಡಿಯಾಗಿದ್ದಾರೆ. ಸಿಕ್ತಾ ಪಾರ್ಕಿಂಗು?
ರೋಡಲ್ಲಿ ನಿಂತೈತೆ ಅಷ್ಟೇ ಗಾಡಿ.
ಬಂದಿದ್ದೀವಿ ಗೈಸ್, ಈಗ ಹೋಗೋಣ ಬನ್ನಿ. ಮುಗಿಸ್ಕೊಂಡು ಊಟ ಗೀಟ ಮಾಡಿಕೊಂಡು ಒನ್ ಅವರ್ ಹೋಗೋದಷ್ಟೆ.
ಬನ್ನಿ ಬನ್ನಿ ಬನ್ನಿ.
Ready? Ready? One. One, two, three, start.
ಬಾಯ್ ಕುತ್ಕೋ ಬಾ, ಸಾಕು.
You keep bouncing your balloons.
Guys, ramp walk ಮಾಡಿಸ್ತಿದ್ದಾರೆ. Guys, ನಾವು ಇನ್ನೊಬ್ರು ದೊಡ್ಡಮ್ಮ ಬಂದ್ರು.
ಈಗ ಕೇಕ್ ಕಟ್ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇವ್ರು ನಮ್ಮ ಚಿಕ್ಕಮ್ಮನ ಮಗ, ಅವ್ರ ವೈಫು, ಅವ್ರ ಮಗು, ಅವ್ರ ಬರ್ತಡೇಗೆ ಬಂದಿರೋದು. ನಮ್ಮಮ್ಮನಿಗೆ ತಂಗಿ, ಅಂದರೆ ಅವರು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು, ಆ ಥರ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ನಾವು. ಸೊ ಹಂಗಾಗಿ ಈಗ ಕಟ್ ಮಾಡ್ತಾರೆ, ವೆಯ್ಟ್ ಮಾಡ್ತಾಯಿದ್ದೀವಿ. ಎಲ್ಲ ಗಿಫ್ಟ್ ಕೊಟ್ಬಿಟ್ಟು ಹಂಗೆ ಊಟ ಮಾಡ್ಕೊಂಡು ಹೊರಡೋದಷ್ಟೇ ಗೈಸ್. ಚೆನ್ನಾಗಿತ್ತು ಫಂಕ್ಷನು. ಅಲ್ಲಿ ಮಾತಾಡಿದ್ರು ಕೂಡ ಅಲ್ಲಿ ಕೇಳಿಸ್ತಿರ್ಲಿಲ್ಲ, ಯಾಕಂದರೆ ಫುಲ್ ಸಾಂಗ್ ಹಾಕಿದ್ರು. ಮತ್ತು ಅದು ಕಾಪಿ ರೇಟಿಂಗ್ ಬೇರೆ ಬರುತ್ತೆ ಅಂತೇಳಿ ನಾನು ಅದನ್ನ ಸ್ವಲ್ಪ ವಾಲ್ಯೂಮ್ ಕಮ್ಮಿ ಮಾಡಿ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ನಮ್ಮಮ್ಮ, ನಮ್ಮ ಚಿಕ್ಕಮ್ಮ ಅವರಮ್ಮ ಅಕ್ಕ ತಂಗೀರು. ಸೊ ಹಂಗಾಗಿ ಅವರು ದೊಡ್ಡಮ್ಮ ಚಿಕ್ಕಮ್ಮ ಮಕ್ಕಳು. ಈಗ ನಮಗೆ ಇವರು ಆ ರೀತಿ ಬ್ರದರ್ ಅಷ್ಟೇ. ಈಗ ಬಂದಿದ್ದೀವಿ ವಿಜಯನಗರದಲ್ಲಿ ಇದ್ದಿದ್ದು, ಪಾರ್ಟಿ ಅಲ್ಲಿ ಮಾಡಿದರು. ಚೆನ್ನಾಗಿತ್ತು ಫಂಕ್ಷನು. ಮತ್ತು ಅಲ್ಲಿ ಏನೇನೋ ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸಿದ್ರು ಮಕ್ಳ ಕೈಯಲ್ಲಿ, ಮತ್ತು ಮದರ್ಸ್ ಕೈಯಲ್ಲಿ, ಅಮ್ಮ ಮಕ್ಳ ಕೈಯಲ್ಲಿ. ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ಕೂತಿದ್ದು ನೋಡಿಕೊಂಡು, ಮತ್ತೆಲ್ಲ ರಿಲೇಟಿವ್ಸ್ ಎಲ್ಲ ತುಂಬ ಜನ ಬಂದಿದ್ದರು. ನಮ್ಮ ಅಮ್ಮಂಗೆ ತುಂಬ ಖುಷಿ, ಫುಲ್ ಖುಷಿ ಆಗ್ಬಿಟ್ಟಿದ್ರು. ಯಾಕಂದರೆ ಎಲ್ಲ ಅವ್ರ ತವ್ರ ಮನೆಯವರೇ ಬಂದಿದ್ರಲ್ಲ, ಹಂಗಾಗಿ ಫುಲ್ ಎಲ್ಲ ಖುಷಿಯಾಗಿ ಎಲ್ಲರನ್ನು ಮಾತಾಡಿಸ್ಕೊಂಡು, ಊರವರೆಲ್ಲ ಬಂದಿದ್ದರು. ಮತ್ತು ನಾನು ಬೆಳೆದಿದ್ದ ಊರಿನ ಇಂದ ಒಂದು ಸ್ವಲ್ಪ ಜನ ಬಂದಿದ್ದರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹೋದ್ವಿ. ನಾನೇ. ಇವನ್ ಮಗ, ಇವಳ ಮಗಳು. ಕ್ಯೂ ನಿಂತಿದ್ದಾರೆ ಗೈಸ್ ಊಟಕ್ಕೆ. ನಾವು ಮಾತಾಡ್ತಾ ಯಾರ್ಯಾರಿಗೋ ಪರಿಚಯ ಮಾಡ್ಕೊಡ್ತಾ ಇದ್ರು, ಪರಿಚಯ ಮಾಡ್ಕೊಂಡು. ಸೊ ಈಗ ಕ್ಯೂವಲ್ಲಿ ನಿಂತು ಬಂದ್ವಿ ಊಟಕ್ಕೆ. ತುಂಬ ಜನ ಕ್ಯೂವಲ್ಲಿ ನಿಂತಿದ್ರು. ಮತ್ತೇನಂದರೆ ಈಗ ಮಧ್ಯಾಹ್ನ ಟೈಮ್ ಆಗೋಗಿತ್ತಲ್ಲ, ಮತ್ತು ಸಂಡೇ ಬೇರೆ, ಅವ್ರಿಗೆ ಬೇರೆ ಏನೇನೋ ಪ್ಲ್ಯಾನ್ಸ್ ಇರುತ್ತೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಎಲ್ಲ ಅರ್ಜೆಂಟ್ ಮಾಡ್ತಿದ್ರು ಊಟಕ್ಕೆ. ಸೊ ನಾವು ಬಂದು ಕುತ್ಕೊಂಡ್ವಿ. ಅದೆಲ್ಲ ಕಡೆ ಮಾಮೂಲಿನೇ ಊಟದ ಟೈಮಲ್ಲಿ. ಸೊ ನಾವು ಊಟಕ್ಕೆ ಬಂದು ಕುತ್ಕೊಂಡು, ನಮ್ಮ ಅಕ್ಕನ ಮಗಳಿಗೆ ಸಿಗಲಿಲ್ಲ ಸೀಟು. ಆಮೇಲೆ ನಾವೆದ್ದಾಗ ಇಲ್ಲೇ ಬಂದು ಕುತ್ಕೋ ಅಂತ್ರಿ, ಸೈಡಲ್ಲಿ ನಿಂತಿರಿ ಅಂತೇಳಿ ನಿಲ್ಲಿಸಿದ್ವಿ. ಈಗ ನಾವು ಊಟ ಮಾಡೋಣ ಅಂತ. ಊಟ ತುಂಬ ಚೆನ್ನಾಗಿತ್ತು ಗೈಸ್. ನಮ್ಮ ಹಸ್ಬೆಂಡ್ಗೆ ಪಲಾವ್ ಇಷ್ಟ ಆಯ್ತಂತೆ, ಅವ್ನು ಸ್ವಲ್ಪನೇ ಹಾಕಿದ್ದಾನೆ. ಮತ್ತು ಕೇಳಿ ಹಾಕ್ಸ್ಕೊ ಅಂದೆ, ಬೇಡ ಅಂತ, ಅವ್ರಿಗೆ ಒಂಥರ ಸಂಕೋಚ, ಹಂಗಾಗಿ ಹಂಗಂತ ಇದ್ರು. ಚೆನ್ನಾಗಿತ್ತು, ಎಲ್ಲ ಐಟಮ್ಸು ತುಂಬ ಚೆನ್ನಾಗಿತ್ತು ಗೈಸ್.
ಗೈಸ್, ನಮ್ಮಮ್ಮ ತಿಂತವ್ರೆ ನಮ್ಮನ್ನು ಬಿಟ್ಟು, ನಮಗೆ ಪ್ಲೇಸ್ ಕೂಡ ಇಟ್ಕೊಂಡಿಲ್ಲ. ಎಲ್ಲ ಚೆನ್ನಾಗಿದೆ ನೋಡಿದ್ರೆ, ಬಟ್ ನಮಗೆ ತಿನ್ನೋ ಭಾಗ್ಯ ಇಲ್ಲ ನನಗೆ. ಸೊ ಇಲ್ಲಿ ನೋಡಿ, ದೂರದಿಂದ ತೆಗಿ ಬೆಳಕು ಕಾಣಿಸ್ತಿದೆ ಅಂತ ಹೇಳಿದ್ರು. ಕರಿವಾಳ ಇದ್ದಾರೆ.
ಈಗ ಚೆನ್ನಾಗಿ ಬರ್ತಾ ಇದೆಯಾ?
ನಾನು ನಿಂತಿದ್ದೀನಿ, ನಮ್ಮ ಅಕ್ಕ ಇದ್ದಾರೆ, ಇವನಿದ್ದಾರೆ, ಅವರೆಲ್ಲ ತಿಂತಿದ್ದಾರೆ ನೋಡಿ. ನಮ್ಮನ್ನು ಬಿಟ್ಟು ನಮಗೆ ಸೀಟ್ ಕೂಡ ಸಿಕ್ಕಲಿಲ್ಲ. ಸೀಟ್ ಸಿಕ್ತಿತ್ತು, ನಾವು ಅವ್ರು ಹಿಡ್ಕೊಂಡಿದ್ದಿದ್ರೆ. ಅವ್ರಿಗೆ ಮಾತ್ರ ಅವರೆಲ್ಲ ಹಿಡ್ಕೊಂಡು ಕುತ್ಕೊಬಿಟ್ರು, ನಮಗೆ ಮಾತ್ರ ಒಬ್ಬರು ಹಿಡ್ಕೊಂಡಿಲ್ಲ.
ಗೈಸ್, ಈಗ ಬಂದು ಕಾರಲ್ಲಿ ಕೂತಿದ್ದೀವಿ. ಅವ್ರು ಇನ್ನೂ ಮಾತಾಡಿಸ್ತಾನೆ ಇದ್ರು ಅವ್ರು ಇವ್ರನ್ನ. ನನಗೆ ಆಲ್ಮೋಸ್ಟ್ ಆಲ್ ಸ್ವಲ್ಪ ಜನ ಅಷ್ಟೇ ಪರಿಚಯ ಇರೋದು, ನನಗೆ ಎಲ್ಲರೂ ಪರಿಚಯ ಇಲ್ಲ. ಎಷ್ಟು ಜನ ಪರಿಚಯ ಇದ್ರು ಅಷ್ಟು ಜನ ಮಾತಾಡಿಸ್ಕೊಂಡು ನಮ್ಮ ಯಜಮಾನ್ರು ನಾನು ಬಂದು ಕಾರಲ್ಲಿ ಕೂತಿದ್ದೀವಿ. ಈಗ ಹೊರಡ್ಬೇಕು. ಅವ್ರು ಬಂದಮೇಲೆ ಎಲ್ಲರೂ ನಮ್ಮ ಮನೆಗೆ ಹೋಗ್ತೀವಿ. ತುಂಬ ನನಗೆ ಹುಷಾರಿಲ್ಲ, ಜ್ವರ ಬಂದಿದೆ, ಚಳಿ ಜ್ವರ, ಮೈಕೈ ನೋವು, ಆಮೇಲೆ ನೆಗಡಿ, ಕೆಮ್ಮು, ನೈಟೆಲ್ಲ ನಿದ್ದೆ ಮಾಡಲ್ಲ ಸರಿಯಾಗಿ, ಅದಕ್ಕೆ ಹಂಗಾಗಿದೆ. ನನ್ನ ವಾಯ್ಸಲ್ಲೇ ಗೊತ್ತಾಗುತ್ತೆ ನಿಮಗೆ ನನಗೆ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ. ಇವರು ಆರಾಮಾಗಿ ಗೊರಕೆ ಹೊಡಿತಾಯಿದ್ರು ನೈಟೆಲ್ಲ. ನಾನು ಮಲಗ್ದಿರ ಕೆಮ್ತಾ ಇದ್ದರೆ ಇವರು ಆರಾಮಾಗಿ ಗೊರಕೆ ಹೊಡಿತಾಯಿದ್ರು. ಆಮೇಲೆ 5 ಗಂಟೆಗೆ ಎದ್ದು ಮಾತ್ರೆ ಕೊಡ್ಲಾ ನುಂಗ್ತೀಯಾ ಅಂತ ಮಾತ್ರೆ ಕೊಟ್ಟು ನುಂಗಿಸಿ ಮಲಗಿಸಿದ್ರು. ಅವಾಗ 1 ಅವರ್ ಮಲ್ಕೊಂಡೆ ಅಷ್ಟೇ. ಅಷ್ಟೇ.
ಸಾಕು.
1 ಅವರ್ ಯಾವುದಕ್ಕೂ ಸಾಕಾಗಲ್ಲ. ಸೊ ಈಗ ಅವ್ರು ಬಂದಮೇಲೆ ಹೊರಡೋಣ ಬನ್ನಿ. ಈಗೆಲ್ಲ ಬಂದು ಕೂತಿದ್ದಾರೆ, ಈಗ ಹೊರಡೋದು ಮನೆಗೆ.
ನೀವು ಒಂದ್ ದೊಡ್ಡದು ತರಲ್ಲ, ಸಣ್ಣ ಸಣ್ಣ ಕಾರ್ ಇಟ್ಕೊಂಡ್ ಬಂದ್ಬಿಡ್ತೀರಾ.
ಇವಳ್ದೇ ತಲೆ ಅಡ್ಡ. ಈಗ ಹೊರಡೋಣ ಬನ್ನಿ.
ಆ ದೊಡ್ಡದೊಂದು ಏನ
ದೊಡ್ಡದು.
ಹೇಗಿತ್ತೆ ಲಾವಣ್ಯ ಫಂಕ್ಷನ್?
ಸುಶಾಂತ, ಒಂದ್ 10 ಜನ ಹೋಗದ. ಫಂಕ್ಷನ್ ಸೂಪರ್ ಆಗಿತ್ತು.
ಊಟನೂ ಚೆನ್ನಾಗಿತ್ತು.
ಊಟನೂ ಚೆನ್ನಾಗಿತ್ತು.
ಪಲಾವ್ ಇಷ್ಟ ಆಗಿತ್ತಂತೆ.
ಪಲಾವೇ ನಿಮ್ ಚಿಚ್ಚಿಗೆ ಇಷ್ಟ ಆಯ್ತಲ್ಲ.
ಅದೇನೋ ಎಕ್ಸ್ಟ್ರಾ ಜಾಸ್ತಿ.
ಮಸಾಲ ಮಸಾಲ ಜಾಸ್ತಿ ಹಾಕ್ತಾರೆ ಅಂತಾನೆ ನಾನು ಹಾಕಿ ನೋಡ.
ಅನ್ನ.
ಏನಿಲ್ಲ, ಎಲ್ಲ ಚೆನ್ನಾಗಿತ್ತು ಸುಮ್ಮನೆ.
ಎಲ್ಲ ಚೆನ್ನಾಗಿತ್ತು. ಎಲ್ಲಾರು ಹಳಬ್ರೆಲ್ಲ ಸಿಕ್ಕಿ ಮಾತಾಡ್ಸಿ
ಎಲ್ಲಾರನ್ನು ಮಾತಾಡಿಸ್ಕೊಂಡು, ನಾನು ಬೆಳ್ದಿ ದೂರಲ್ಲಿ ಇದ್ರಲ್ಲ ಅವರು ನೋಡಲ್ಲಿ ಮಾತಾಡ್ತಾರೆ. ಬೆಳ್ದಿ ದೂರಲ್ಲಿ ಇದ್ವಲ್ಲ, ಅಲ್ಲಿ ಅವ್ರ ಮನೇಲಿ ಒಬ್ರ ಮನೇಲೆ ಟಿವಿ ಇದ್ದಿದ್ದು ಗೈಸ್. ಅವರು ಬಂದಿದ್ರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅವ್ರ ಮನೆಗೆ ಟಿವಿ ನೋಡಕ್ ಹೋಗ್ತಿದ್ವಿ ನಾವು ಚಿಕ್ಕ ವಯಸ್ಸಲ್ಲಿ. ಸೊ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಈಗ ಬಿಟ್ಟಿದ್ದೀವಿ, ಮನೆಗೆ ಹೋಗೋಣ ಬನ್ನಿ. ಹೆಂಗ್ ಹೋಗ್ತೀಯ ಚಿನ್ನೆ? ಲೆಫ್ಟ್ ಹೋಗಿ ಹೋಗ್ತೀಯಾ? ಗೈಸ್, ಈಗ ನಮ್ಮ ಅಕ್ಕ ಅವ್ರು ಹೊರಟಿದ್ದಾರೆ, ಅವ್ರನ್ನ ಮನೆಗೆ ಬಿಟ್ಟು ಬರಬೇಕು ಗೈಸ್. ಹೋಗಿ ಆಗ್ಲಿಸ್ತಾ ಇದ್ದಾರೆ ನೋಡಿ ಎಷ್ಟು ಚೆನ್ನಾಗಿ.
ಏನು ಉಜ್ಜೋರು ಆ ಕಡೆ ಈ ಕಡೆ ಎಲ್ಲ. ಬಾಯ್, ಟಾಟಾ ಗೈಸ್. ಈಗ ನಮ್ಮ ಅಕ್ಕ, ಅಕ್ಕನ ಮಗಳನ್ನ ಬಿಟ್ಬಿಟ್ಟು ಹೊರಟ್ವಿ ಮನೆಗೆ. ನಾನು ಬರಲ್ಲ ಅಂತ ಹೇಳ್ದೆ ಇವ್ರಿಗೆ, ಆದರೂ ಕರ್ಕೊಂಬಂದರು, ಬಾ, ಆ ಕಡೆನೂ ಒಬ್ಬನೇ ಬರಬೇಕು ಅಂತ. ಮಗಳೂ ಬಂದ್ಲು ಜೊತೆಗೆ. ನನಗೆ ನೆಗಡಿ, ಜ್ವರ, ಒಂದೇ ಕಣ್ಣಲ್ಲಿ ಒಂದೇ ಮೂಗಲ್ಲಿ ನೀರು ಸುರಿತಾ ಇದ್ರೆ ಇರಿಟೇಟ್ ಆಗುತ್ತೆ. ಮಾತ್ರೆ ನಂಗೆ ರೆಸ್ಟ್ ತಗೊಳ್ಳೋಣ ಅಂತಿದ್ದೆ, ಇವ್ರು ಬಾ ಬಾ ಅಂತ ಕರ್ಕೊಂಬಂದರು. ಅದಕ್ಕೆ ಈಗ ಬಂದು ಹೋಗ್ತಾ ಇದ್ದೀವಿ ವಾಪಸ್ಸು. Birthday ಎಲ್ಲ ಚೆನ್ನಾಗಾಯಿತು, ಊಟ ಚೆನ್ನಾಗಿತ್ತು, ಎಲ್ಲ ನಮ್ಮ ರಿಲೇಷನ್ ಎಲ್ಲ ಸಿಕ್ಕಿದ್ರು, ಮಾತಾಡ್ಸಿದ್ವಿ. ಎಲ್ಲ ಒಂಥರ ಚೆನ್ನಾಗಿತ್ತು ಇವತ್ತಿನ ದಿನ, ಖುಷಿಯಾಗಿತ್ತು. ಇನ್ನು ನಾಡಿದ್ದು ಇವ್ರ ಮನೆ ದೇವ್ರಿಗೆ ಹೋಗ್ಬೇಕು. ಅಷ್ಟೊತ್ತಿಗೆ ನಂಗೆ ಹುಷಾರಾಗಲಿ ಅಂತ ಬೇಡ್ಕೊತಾ ಇದ್ದೀನಿ ದೇವ್ರಿಗೆ. ಅಯ್ಯೋ, ಹುಷಾರಿಲ್ಲ ಅಂದರೆ ಎಲ್ಲಿ ಹೋಗೋಕ್ಕೂ ಮೂಡಿರಲ್ಲ ಗೈಸ್. ನಮ್ಮಮ್ಮ ಬೇರೆ ಬಂದ್ಬಿಟ್ಟಿದ್ರು ಊರಿಂದ, ಇವತ್ತು ಕರ್ಕೊಂಡು ಹೋಗ್ಲೇಬೇಕು ಅಂತ ಕರ್ಕೊಂಡು ಹೋಗಿದ್ದೀನಿ. ನಾವೇ ಇಬ್ಬರು ಹೋಗೋದಾಗಿದ್ರೆ ನಾನು ಹೋಗ್ತಿರ್ಲಿಲ್ಲ ಇವತ್ತು, ಬರಲ್ಲ ಅಂತ ಹೇಳ್ಬಿಡ್ತಿದ್ದೆ. ಅಷ್ಟು ಒಂಥರ ಬೆಳಗ್ಗೆನೇ ನಂಗೆ ಒಂಥರ ಆಗ್ತಿತ್ತು. ಸ್ಟೀಮ್ ತೊಗೊಂಡು ಬಂದಿದ್ದು ನಾನು. ಸೊ ಇನ್ನೊಂದು ದಿನ ಇದೆ, ಅಷ್ಟರಲ್ಲಿ ಹುಷಾರಾಗ್ಬಿಡ್ಲಿ ಬೇಗ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. Thank you.